ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟೀಮ್ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಇವತ್ತು ಒಂದು ಒಳ್ಳೆಯ ಸಂಕ್ಷಿಪ್ತ ವಿಚಾರವಾಗಿ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಅದೇನಪ್ಪ ಅಂದರೆ, ಅದೃಷ್ಟ ಅದೃಷ್ಟ ಅಂತ ನಮ್ಮ ಹಳ್ಳಿಗಾದೆಯ ರೀತಿಯಲ್ಲಿ ಹೇಳುವ ರೀತಿ, ಯಾರಿಗೆ ಅದೃಷ್ಟ ಇದೆಯೋ ಅವರು ಒಳ್ಳೆಯ ಯಶಸ್ಸನ್ನು ಕಂಡಿರುವುದನ್ನು ನಾವು ನೋಡಿದ್ದೇವೆ. ಇವತ್ತು ಕೆಲವರಿಗೆ ಇಂಥ ಕೆಲಸ ಮಾಡಬೇಕು ಅಂತಂದರೆ ಆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ನಮಗೂ ಆ ಕೆಲಸಕ್ಕೆ ಸಂಬಂಧ ಇಲ್ಲ ಅಂತ ಇದ್ದವರು ಆ ಕೆಲಸನೇ ಪುನಃ ಆಯ್ಕೆ ಮಾಡ್ಕೊಳ್ಳುವಂಥ ಸಂದರ್ಭ ಉಂಟಾಗುತ್ತೆ. ಅದರಲ್ಲಿ ಭಾರಿ ಯಶಸ್ಸನ್ನು ಕಾಣ್ತಾರೆ. ಇವತ್ತಿನ ಒಂದು ವಿಚಾರ ಏನಪ್ಪ ಅಂದರೆ, ಅದೃಷ್ಟವಂತ ನಮ್ಮ ಕುಮಾರಣ್ಣ. ಆದ್ಮೇಲೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ HD ಕುಮಾರಸ್ವಾಮಿರವರು ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ಳುವಂಥ ಈ ಸಂದರ್ಭದಲ್ಲಿ ಅವರ ಒಂದು ನಡೆದು ಬಂದಂಥ ದಾರಿ ಹಾಗೂ ಹಲವು ಅವರಿಗೆ ಜೀವನದಲ್ಲಿ ತಿರುವನ್ನು ಕೊಟ್ಟಂಥ ಒಂದು ಅದ್ಭುತ ಕೆಲಸ ಕಾರ್ಯಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಆದ್ಮೇಲೆ ನಮ್ಮ ಕುಮಾರಣ್ಣವರು ಹೇಳಿ ಕೇಳಿ ಅವರು ಮೂಲತಃ ರಾಜಕಾರಣದ ಬಗ್ಗೆ ಆಸೆ ಪಟ್ಟವರಲ್ಲ. ಅವರು ಚಿತ್ರ ನಿರ್ಮಾಪಕರಾಗಿದ್ದರು. ಹಲವು ಸಭಿರುಚಿ ಚಿತ್ರಗಳನ್ನು ನಿರ್ಮಿಸಿ ಖ್ಯಾತಿಯನ್ನು ಪಡೆದಿದ್ದರು. ಆದರೆ ರಾಜಕೀಯದ ಬಗ್ಗೆ ಅವರು ಆಗಾಗಲೇ ವಿಚಾರಗಳನ್ನ ತಿಳ್ಕೊಳ್ತಿದ್ರು. ಏನಪ್ಪ ಅಂದರೆ, ಮೊಟ್ಟ ಮೊದಲ ಬಾರಿಗೆ ಕನಕಪುರ ಲೋಕಸಭಾ ಚುನಾವಣೆಗೆ HD ಕುಮಾರಸ್ವಾಮಿರವರು ಸ್ಪರ್ಧೆ ಮಾಡಬೇಕು ಅಂತ ಜನತಾದಳದ ವರಿಷ್ಠರುಗಳು ಹೇಳಿದಾಗ ವಿಧಿ ಇಲ್ಲದೆ HD ಕುಮಾರಸ್ವಾಮಿರವರು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡೋದ್ರ ಮುಖಾಂತರ ಜಯಭೇರಿಯನ್ನು ಬಾರಿಸಿದ್ರು. ಅನಂತರ ನಡೆದದ್ದೇ ಇತಿಹಾಸ. ಹಲವು ಸೋಲು ಗೆಲುವನ್ನು ಕಂಡಂಥವರು ಕುಮಾರಣ್ಣನವರು. ಅದೃಷ್ಟ ಅದೃಷ್ಟ ಅಂತ ಗ್ರಾಮೀಣ ಪದವನ್ನು ಮತ್ತೊಮ್ಮೆ ಹೇಳ್ತಾ ಅವರು ರಾಮನಗರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಮೊಟ್ಟ ಮೊದಲ ಬಾರಿಗೆ ಶಾಸಕನಾದಾಗಲೇ ಮುಖ್ಯಮಂತ್ರಿ ಹುದ್ದೆಯನ್ನು ಪಡೆದಂಥ ಅದೃಷ್ಟವಂತರು HD ಕುಮಾರಸ್ವಾಮಿರವರು. ಏಕಪ್ಪ ಅಂದರೆ, ರಾಜಕಾರಣದಲ್ಲಿ ದಶಕಗಳ ಕಾಲ ರಾಜಕಾರಣ ಮಾಡಿ ಮುಖ್ಯಮಂತ್ರಿ ಆಗದೇ ಇರತಕ್ಕಂಥ ಹಲವು ನಿದರ್ಶನಗಳು ನಮ್ಮ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಹಲವು ರಾಜ್ಯಗಳಲ್ಲಿ ನಡೆದಿದೆ. ಆದರೆ ಕುಮಾರಣ್ಣನವರ ಜೀವನದಲ್ಲಿ ಆ ರೀತಿ ಆಗಲಿಲ್ಲ. ಅವರು ಜಯಶಾಲಿಯಾದಂಥ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಶಾಸಕನಾಗಿ ಇನ್ನಿಂಗ್ಸ್ನಲ್ಲೇ ಮೊದಲ ಜಯದಲ್ಲೇ ಅವರಿಗೆ ಅದೃಷ್ಟವೆಂಬಂತೆ ಮುಖ್ಯಮಂತ್ರಿ ಹುದ್ದೆ ಅವರಿಗೆ ಸಿಕ್ತು. ಅದರಲ್ಲೂ ಒಂದು ವಿಶೇಷ ಏನಪ್ಪ ಅಂದರೆ, ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಅಧಿಕಾರದ ಸವಿಯನ್ನು ಉಂಟು BJP ಸರ್ಕಾರ. ಆದಮೇಲೆ ನೀವು ರಾಷ್ಟ್ರಮಟ್ಟದಲ್ಲಿ ಹಲವು ರಾಜ್ಯಗಳಲ್ಲಿ ನೋಡಿರ್ಬೋದು, ಇದುವರೆಗೂ ಸಹ BJP ಬೇರೆಯವರ ಜೊತೆ ಮೈತ್ರಿ ಮಾಡಿ ಅನಂತರ ತನ್ನ ತನ್ನದೇ ಆದಂಥ ಸಾಮ್ರಾಜ್ಯವನ್ನು ಹುಟ್ಟಾಕಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ಹಲವು ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರವಾಗಿರ್ತಕ್ಕಂಥದ್ದು, ದೊಡ್ಡ ಪಕ್ಷವು ಹೊರಹೊಮ್ಮಿ ಸ್ವಂತ ಕಾಲ ಮೇಲೆ ನಿಂತು ಅಧಿಕಾರವನ್ನು ನಡೆಸುವ ಮಟ್ಟಿಗೆ BJP ಹೋಗಿದೆ. ಅದೇ ರೀತಿ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ BJPಗೂ ನೆರವಾದವರು ಕುಮಾರಣ್ಣನವರು. ಅಂದು ರಾಜ್ಯದ ಮುಖ್ಯಮಂತ್ರಿಯಾಗಿ HD ಕುಮಾರಸ್ವಾಮಿರವರು, ಉಪಮುಖ್ಯಮಂತ್ರಿಯಾಗಿ BS ಯಡಿಯೂರಪ್ಪನವರು. JDS BJP ಸರ್ಕಾರ ನಿಜವಾಗಲೂ ಒಂದು ಅದ್ಭುತ ಸರ್ಕಾರ. ಯಾವ ವಿರೋಧಿಗಳು ಸಹ HD ಕುಮಾರಸ್ವಾಮಿಯರ ಆಡಳಿತವನ್ನು ಮುಕ್ತ ಕಂಠದಿಂದ ಶ್ಲಾಘನೆ ಮಾಡ್ತಾರೆ. ಅವರು ತೆಗೆದುಕೊಂಡಂಥ ಅದ್ಭುತ ನಿದರ್ಶನಗಳು, ಅದ್ಭುತ ನಿರ್ಧಾರಗಳು ಇತಿಹಾಸ, ರಾಜಕೀಯ ರಂಗದಲ್ಲಿ ಇತಿಹಾಸವೇ ಸರಿ. ಅತಿ ಹೆಚ್ಚು ಗ್ರಾಮೀಣ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ತಮ್ಮ ವಾಸ್ತವ್ಯವನ್ನು, ಗ್ರಾಮ ವಾಸ್ತವ್ಯವನ್ನು, ಪರಿಕಲ್ಪನೆಯನ್ನು ಹುಟ್ಟುಹಾಕಿದವರು HD ಕುಮಾರಸ್ವಾಮಿರವರು. ಸಾಮಾನ್ಯ ಗ್ರಾಮೀಣದ ಒಬ್ಬ ಸಾಮಾನ್ಯರ ಸಾಮಾನ್ಯನೂ ಸಹ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಬಹುದು ಅಂತ ಈ ರಾಷ್ಟ್ರದಲ್ಲಿ ತೋರಿಸ್ಕೊಟ್ಟವರು HD ಕುಮಾರಸ್ವಾಮಿರವರು. ಅವರು ತಳಮಟ್ಟದ ಜನರನ್ನೂ ಸಹ ಅವರು ತಮ್ಮದೇ ಆದಂಥ ಒಂದು ಅಭಿಮಾನಿ ಪಡೆಯನ್ನು ಹುಟ್ಟಾಕಿದ್ರು. ಮುಖ್ಯಮಂತ್ರಿ ಶಾಸಕರನ್ನೇ ಭೇಟಿ ಮಾಡೋದು ಒಂದು ಕಾಲದಲ್ಲಿ ಸಂಕಷ್ಟ ಆಗಿದ್ದಂಥ ಕಾಲದಲ್ಲಿ ಮುಖ್ಯಮಂತ್ರಿಯೂ ಸಹ ಸಾಮಾನ್ಯರ ಜನಕ್ಕೆ ಕೈ ಸಿಗಬಹುದು ಅಂತ ತೋರಿಸಿಕೊಟ್ಟಂಥ ಕೀರ್ತಿ HD ಕುಮಾರಸ್ವಾಮಿರವರಿಗೆ ಸಲ್ಲುತ್ತದೆ. ಎಲ್ಲೇ ಹೋದರೂ ಸಹ ಮಹಿಳೆಯರ ದುಃಖ ದುಮಾನಗಳನ್ನು ಆಲಿಸಿದಂಥ HD ಕುಮಾರಸ್ವಾಮಿಯರವರು ಮೊಟ್ಟ ಮೊದಲನ ಬಾರಿಗೆ ಲಾಟರಿ ನಿಷೇಧವನ್ನು ಮಾಡುವುದರ ಮೂಲಕ ಒಂದು ಅದ್ಭುತ ನಿರ್ಧಾರವನ್ನು ಪ್ರಕಟಣೆ ಮಾಡಿದ್ರು. ಅದೇ ರೀತಿ ಆನ್ಲೈನ್ ಲಾಟರಿಯನ್ನು ಸಹ ನಿಷೇಧ ಮಾಡಿದ್ರು, ಮದ್ಯಪಾನವನ್ನು ನಿಷೇಧ ಮಾಡಿದ್ರು. ಅದರಲ್ಲಿಯೂ ಸಹ ಸರಾಯಿಯನ್ನು ನಿಷೇಧ ಮಾಡುವುದು ಒಂದು ಚರಿತ್ರಾರ್ಹ ಕೆಲಸಕ್ಕೆ ಕೈ ಹಾಕಿ ಅದರಲ್ಲಿ ಯಶಸ್ವಿಯಾದರು HD ಕುಮಾರಸ್ವಾಮಿರವರು. ರೈತರ ಸಾಲವನ್ನು ಮನ್ನಾ ಮಾಡಿದ್ರು. ಇಡೀ ಭಾರತ ದೇಶದಲ್ಲಿಯೇ ಮುಖ್ಯಮಂತ್ರಿ ಸಾಮಾನ್ಯರ ಜನರ ಬಳಿ ಹೋಗಬಹುದು ಅಂತ ಒಂದು ಸಂಚಲನವನ್ನು ಹುಟ್ಟು ಮಾಡಿದವರು ನಮ್ಮ ಕುಮಾರಣ್ಣನವರು. ಆದ್ಮೇಲೆ ಚಿಕ್ಕ ಅಧಿಕಾರಾವಧಿಯಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದಂಥ ಕೀರ್ತಿ HD ಕುಮಾರಸ್ವಾಮಿರವರಿಗೆ ಸಿಗುತ್ತದೆ. ಅದಾದ ನಂತರ ನಡೆದದ್ದೇ ಇತಿಹಾಸ, ವಚನ ಭ್ರಷ್ಟತೆ. BJP ಸರ್ಕಾರಕ್ಕೆ ಯಡಿಯೂರಪ್ಪನವರಿಗೆ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ BJP ಸರ್ಕಾರಕ್ಕೆ ಎಂದು ವಚನ ಭ್ರಷ್ಟತೆಯ ಕಳಂಕವನ್ನು ಹೊತ್ತುಕೊಂಡವರು HD ಕುಮಾರಸ್ವಾಮಿರವರು. ನಂತರ ಆ ಪಕ್ಷವನ್ನು ಮುನ್ನಡೆಸುವ ಜವಾಬ್ದಾರಿಯ ಕಷ್ಟ ಕಾಲದಲ್ಲಿಯೂ ಸಹ ಪಕ್ಷವನ್ನು ಮುನ್ನಡೆಸಿದ್ರು. ಅದೃಷ್ಟವೆಂಬಂತೆ ಪುನಃ ಕಾಂಗ್ರೆಸ್ ಹಾಗೂ JDS ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂತು. ಆ ಸಮ್ಮಿಶ್ರ ಯುಗದಲ್ಲಿಯೂ ಸಹ ಇಡೀ ಭಾರತ ದೇಶದಲ್ಲಿಯೇ ಅತಿ ಹೆಚ್ಚು ರೈತರ ಒಂದು ಸಾಲವನ್ನು ಮನ್ನಾ ಮಾಡುವಂಥ ಕೀರ್ತಿ ಕುಮಾರಸ್ವಾಮಿ ಸಲ್ಲುತ್ತದೆ. ಅತಿ ಹೆಚ್ಚು ಕೋಟಿ ರೂಗಳನ್ನು ಅವರು ಸಾಲ ಮನ್ನಾ ಮಾಡುವಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿ ಯಶಸ್ವಿಯಾದರು ಎಚ್ ಡಿ ಕುಮಾರಸ್ವಾಮಿರವರು. ಅವರು ಹಲವಾರು ರಾಜಕಾರಣದಲ್ಲಿ ಏಳು ಬೀಳುಗಳನ್ನು ಕಂಡರು, ಹಲವು ಒಳ್ಳೆಯ ನಿರ್ಧಾರಗಳನ್ನು ತಗೊಂಡ್ರು, ಕೆಲವು ಬಾರಿ ತಪ್ಪು ನಿರ್ಧಾರಗಳನ್ನು ತಗೊಂಡ್ರು ಅಂತ ಕೆಲವು ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಆದರೆ ಜನಪ್ರಿಯತೆಯಲ್ಲಿ ಅವರಿಗೆ ಯಾವತ್ತೂ ಸಹ ಕಡಿಮೆಯಾಗಿಲ್ಲ. ಅಧಿಕಾರ ಇರಲಿ ಇಲ್ಲದ ಹೋಗಲಿ, ಅವರ ಮನೆಯ ಹತ್ತಿರ ಯಾವಾಗಲೂ ಜನಜಂಗುಳಿಯ ಜಾತ್ರೆಯನ್ನು ನಾವು ನೋಡ್ಬೋದು. ಸ್ವತಃ ಅದನ್ನು ನಾವು ಕಣ್ಣಿಂದ ನಾವು ನೋಡಿದ್ದೀವಿ. ಬಂಧುಗಳೇ, ಒಂದು ಮಾತಂತೂ ಸತ್ಯ, ಎಚ್ ಡಿ ಕುಮಾರಸ್ವಾಮಿರವರು ಅವತ್ತೇನಾರ ವಚನಭ್ರಷ್ಟತೆಯನ್ನು ಒಂದು ಆರೋಪ ಬರ್ದೇನೆ BJP ಪಕ್ಷಕ್ಕೆ ಹಸ್ತಾಂತರವನ್ನು ಮಾಡಿದಿದ್ದರೆ ನಿಜವಾಗ್ಲೂ ಆ ಸರ್ಕಾರ ನಿಜವಾಗ್ಲೂ ಅವರು ಮುಂದಿನ ದಿನಗಳಲ್ಲಿ ಹಲವು ವರ್ಷಗಳ ಕಾಲ ನಿರಂತರವಾಗಿ ಮುಖ್ಯಮಂತ್ರಿ ಆಗ್ತಿದ್ರು ಅಂತ ಹಲವು ರಾಜಕೀಯ ವಿಶ್ಲೇಷಕರ ಒಂದು ಅಭಿಪ್ರಾಯ. ಏನಾದರಾಗಲಿ, ಅದೃಷ್ಟವಂತ ನಮ್ಮ ಕುಮಾರಣ್ಣ. ನಂತರ ಇಷ್ಟೆಲ್ಲ ವಚನಭ್ರಷ್ಟತೆಯಲ್ಲೂ ಸಹ ಪಕ್ಷವನ್ನು ಮುನ್ನಡೆಸಿ ಒಂದು ಬಾರಿ ಪುನಃ ಮುಖ್ಯಮಂತ್ರಿ ಹುದ್ದೆ, ಅಂದರೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದರು ನಮ್ಮ ಕುಮಾರಸ್ವಾಮಿಯವರು. ಆವಾಗ ರಾಷ್ಟ್ರದ ಹಲವು ಭಾಗಗಳ, ಹಲವು ರಾಜ್ಯಗಳ ಪ್ರಾದೇಶಿಕ ಪಕ್ಷಗಳ ಮುಖಂಡರುಗಳು ನಾವು ಎಷ್ಟು ಸೀಟ್ ತಗೊಂಡ್ರೇನು, ನಮಗೂ ಸಹ ಎಚ್ ಡಿ ಕುಮಾರಸ್ವಾಮಿರವರಂಗೆ ಒಮ್ಮೆ ಅದೃಷ್ಟ ಬರ್ಬೋದಲ್ಲ ಅಂತ ಆಸೆ ಪಟ್ಟದ್ದು ಸಹ, ಅವರು ಹಲವಾರು ಜನ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದು ಸಹ ಇತಿಹಾಸ. ಅನಂತರ ಕುಮಾರಸ್ವಾಮಿರವರು ಏನೇ ರಾಜಕೀಯದಲ್ಲಿ ನಿರ್ಧಾರಗಳನ್ನು ತಗೊಂಡರೂ ಸಹ, ಅವರು ಸೋಲು ಗೆಲುವನ್ನು ಕಂಡರೂ ಸಹ ಅವರ ಜನಪ್ರಿಯತೆಗೆ ಮಾತ್ರ ಯಾವತ್ತೂ ಸಹ ಕುಗ್ಗಲಿಲ್ಲ. ಏತಕ್ಕೆಂದರೆ ಇಂತಿಷ್ಟು ಒಂದು ಅಭಿಮಾನಿ ಪಡೆಯನ್ನು ಹುಟ್ಟುಹಾಕಿದ ಕೀರ್ತಿ ಎಚ್ ಡಿ ಕುಮಾರಸ್ವಾಮಿರವರಿಗೆ ಸಲ್ಲುತ್ತದೆ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಂತೂ ಅವರನ್ನು ಅತಿ ಹೆಚ್ಚು ಇಷ್ಟಪಡುವಂತಹ ಪಕ್ಷಾತೀತವಾಗಿರತಕ್ಕಂಥ ಹಲವು ಸಾರ್ವಜನಿಕರಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿಯವರ ನಂತರ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವುದರ ಮೂಲಕ ಕೇಂದ್ರದಲ್ಲಿ ಒಬ್ಬ ಪ್ರಭಾವಿ ಮಂತ್ರಿಯಾದರು. ಬೃಹತ್ ಕೈಗಾರಿಕೆಯಂತಹ ಒಂದು ದೊಡ್ಡ ಖಾತೆ, ಉಕ್ಕು ನಿಗಮದಂಥ ಒಂದು ದೊಡ್ಡ ಖಾತೆ, ಎರಡೂ ಖಾತೆಯೂ ಸಹ ಅವರಿಗೆ ಒಲಿದು ಬಂತು. ಕೇಂದ್ರದಲ್ಲಿ ಪ್ರಭಾವಿ ಮಂತ್ರಿಗಳಲ್ಲಿಯೂ ಸಹ ಎಚ್ ಡಿ ಕುಮಾರಸ್ವಾಮಿಯವರು ಸಹ ಒಬ್ಬರು. ಒಂದು ಮಾತಂತೂ ಸತ್ಯ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋದೇ ಒಂದು ಸಂಕಷ್ಟ ಕಾಲದಲ್ಲೂ ಸಹ ಎಚ್ ಡಿ ಕುಮಾರಸ್ವಾಮಿರವರಿಗೆ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅವರನ್ನು ಯಾವ ಕ್ಷಣದಲ್ಲೂ ಸಹ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಿದ್ರು. ಅವರನ್ನು ಸುಲಲಿತವಾಗಿ ಅವರ BJP ಪಕ್ಷದ ವರಿಷ್ಠರುಗಳೇ ಭೇಟಿ ಮಾಡೋಕ್ಕಾಯ್ತಿರಲಿಲ್ಲ, ಆದರೆ ಎಚ್ ಡಿ ಕುಮಾರಸ್ವಾಮಿಯವರು ಸರಾಗವಾಗಿ ಅವರನ್ನು ಭೇಟಿ ಮಾಡ್ತಿದ್ರು. ಅದರಲ್ಲಿಯೂ ನರೇಂದ್ರ ಮೋದಿಯವರಿಗೆ ಮಣ್ಣಿನ ಮಗ ಎಚ್ ಡಿ ದೇವೇಗೌಡ ಅಂದರೆ ಅವರಿಗೆ ಒಂದು ಗೌರವ ಹಾಗೂ ಪ್ರೀತಿ ವಿಶ್ವಾಸ.
BBC ಚಾನಲ್ನ ಒಂದು ಸಂದರ್ಶನದಲ್ಲಿ ಹೇಳುವಂತೆ ಅವರು ನಮ್ಮ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡರು ಅವರು ಒಬ್ಬ ರೈತನ ಮಗ ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳೋದ್ರ ಮುಖಾಂತರ ದೇವೇಗೌಡರ ಒಂದು ವಿಚಾರವನ್ನು ವಿಶ್ವಮಟ್ಟದಲ್ಲಿ ಹಾಲಿ ಪ್ರಧಾನಮಂತ್ರಿಯೊಬ್ಬರು ಹೇಳಿದಂಥ ವಿಚಾರ ಇತಿಹಾಸ ಪುಟವೇ ಸರಿ. ಏನಾದರಾಗಲಿ, ಅದೃಷ್ಟವಂತ ನಮ್ಮ ಕುಮಾರಣ್ಣ ಜನ್ಮದಿನವನ್ನು ಆಚರಿಸ್ಕೊಳ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿಯೂ ಸಹ ಒಂದು ಒಳ್ಳೆಯ ಹುದ್ದೆ ಬರಲಿ ಅಂತ ನಾವು ಆಶಿಸೋಣ. ಏನಾರಾಗಲಿ, ಅದೃಷ್ಟವಂತ ನಮ್ಮ ಕುಮಾರಣ್ಣ. ಆದ್ಮೇಲೆ ನಾವು ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ದಯಮಾಡಿ ಯೂಟ್ಯೂಬ್ ಚಾನಲ್ಗೆ ಹೋಗಿ @janataparivar@gmail.com ಅನ್ನೋದು ಮುಖಾಂತರ ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ಗ್ರಾಮೀಣ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.